ಈ ಒಂದು ವಿಡಿಯೋದಲ್ಲಿ ಕರ್ತರಿ ಕರ್ಮಣಿ ಪ್ರಯೋಗದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕರ್ತರಿ ಕರ್ಮಣಿ ಅಂದರೆ ಏನು? ಕರ್ತರಿ ಕರ್ಮಣಿಯಲ್ಲಿ ವಿಧಾನಗಳು ಇದೆಯಾ ಅಥವಾ ವಿಭಾಗಗಳು ಇದೆಯಾ? ಇದ್ದರೆ ಅವು ಯಾವ್ಯಾವು ಕರ್ತರಿ ಕರ್ಮಣಿ ಪ್ರಯೋಗಗಳು? ಯಾವ ರೀತಿಯಾಗಿ ವಾಕ್ಯಗಳಲ್ಲಿ ಈ ಕರ್ತರಿ ಕರ್ಮಣಿಯನ್ನು ಪ್ರಯೋಗ ಮಾಡ್ತಾರೆ? ಬನ್ನಿ ತಿಳ್ಕೊಳ್ಳೋಣ. ಅದಕ್ಕೆ ಮೊದಲು ನಾನಿಲ್ಲೊಂದು ಮಾತನ್ನು ಬರೆದಿದ್ದೀನಿ. ಬದುಕನ್ನು ಬೆಳಗಲು ಉತ್ಸಾಹದ ಹಣತೆ ಇರಲೇಬೇಕು. ನೋಡಿ, ನಮ್ಮ ಬದುಕನ್ನು ಬೆಳಗಲು ನಾವು ಉತ್ಸಾಹದಿಂದ ಕೆಲಸವನ್ನು ಆರಂಭ ಮಾಡಬೇಕು. ಉತ್ಸಾಹವಿಲ್ಲದೆ ಯಾವುದೇ ಕೆಲಸ ಕೂಡ ನಾವು ಸಂತೋಷದಿಂದ ಅಥವಾ ಆನಂದದಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಬದುಕನ್ನು ಬೆಳಗಲು ಉತ್ಸಾಹದ ಹಣತೆ ನಾವು ಹಚ್ಚಲೇಬೇಕು. ಬನ್ನಿ ಕರ್ತರಿ ಕರ್ಮಣಿ ಪ್ರಯೋಗದ ಬಗ್ಗೆ ತಿಳ್ಕೊಳ್ಳೋಣ. ಕರ್ತರಿ ಅಂದರೆ ಏನು, ಕರ್ಮಣಿ ಅಂದರೆ ಏನು? ಮೊದಲಿಗೆ ಕರ್ತರಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಕರ್ತರಿ ಅಂದರೆ ವಾಕ್ಯದಲ್ಲಿ ಕರ್ತೃಪದ ಪ್ರಧಾನವಾಗಿದ್ದರೆ ಅಂತಹ ವಾಕ್ಯಗಳೆಲ್ಲವೂ ಕೂಡ ಕರ್ತರಿ ಪ್ರಯೋಗದಲ್ಲಿಯೇ ಇರ್ತವೆ. ನೋಡಿ, ವಾಕ್ಯದಲ್ಲಿ ಕರ್ತೃಪದ ಏನಿರುತ್ತೆ ಅದು ಪ್ರಧಾನವಾಗಿ ಇರುತ್ತದೆ. ಯಾವುದೇ ವಾಕ್ಯದಲ್ಲಿ ಕರ್ತೃಪದ, ಯಾರು ಕೆಲಸವನ್ನು ಮಾಡ್ತಾರೋ ಅವರನ್ನು ನಾವು ಕರ್ತೃ ಅಂತ ಹೇಳ್ತೀವಿ. ಆ ಕರ್ತೃಪದ ಪ್ರಧಾನವಾಗಿದ್ದರೆ ಅಂತಹ ವಾಕ್ಯಗಳೆಲ್ಲವೂ ಕೂಡ ಕರ್ತರಿ ಪ್ರಯೋಗದಲ್ಲಿಯೇ ಇರ್ತವೆ. ನೋಡಿ, ವಾಕ್ಯದಲ್ಲಿ ಕರ್ತೃಪದ ಪ್ರಧಾನವಾಗಿದ್ದರೆ ಅಂತಹ ವಾಕ್ಯಗಳೆಲ್ಲವೂ ಕೂಡ ಕರ್ತರಿ ಪ್ರಯೋಗದಲ್ಲಿಯೇ ಇರ್ತವೆ. ಇನ್ನು ಉದಾಹರಣೆ ನೋಡೋದಾದರೆ, ಉದಾಹರಣಾ ವಾಕ್ಯಗಳು: ರಾಘು ಹಣ್ಣು ತಿಂದನು, ಗೀತಾ ನೃತ್ಯ ಕಲಿತಳು, ಗೋಪಾಲ ನೀರು ಕುಡಿದನು. ಈ ವಾಕ್ಯಗಳಲ್ಲಿ ಕರ್ತರಿ ವಾಕ್ಯ ಯಾವುದು, ಕರ್ತರಿ ಪದ ಯಾವುದು ಅಂದರೆ ರಾಘು ಮತ್ತು ತಿಂದನು ಎನ್ನುವಂತಹದ್ದು. ನೋಡಿ, ರಾಘು ಅನ್ನೋದು ಕರ್ತೃಪದ, ರಾಘು ಅಣ್ಣನ ತಿಂದನು ಅನ್ನುವಂತಹದ್ದು ಇಲ್ಲಿ ಪ್ರಧಾನವಾದಂತಹ ಪದ. ಈ ಕರ್ತೃಪದನೇ ಪ್ರಧಾನವಾಗಿ ಇಲ್ಲಿ ಇದೆ. ಅದೇ ರೀತಿಯಾಗಿ ಗೀತಾ ನೃತ್ಯ ಕಲಿತಳು, ಇಲ್ಲಿ ಗೀತಾ ಮತ್ತು ಕಲಿತಳು ಎನ್ನುವಂತಹ ಪ್ರಧಾನವಾದಂತಹ ಪದಗಳನ್ನು ನೋಡ್ತೀವಿ. ಇವುಗಳನ್ನೇ ನಾವು ಕರ್ತರಿ ಪ್ರಯೋಗವಾಗಿರ್ತಕ್ಕಂತಹ ವಾಕ್ಯ ಅಂತ ನಾವು ಗುರುತು ಮಾಡುವಂತಹದ್ದು. ನೆಕ್ಸ್ಟ್ ಮೂರನೇ ಉದಾಹರಣೆ, ಗೋಪಾಲ ನೀರು ಕುಡಿದನು. ಈ ವಾಕ್ಯದಲ್ಲಿ ಗೋಪಾಲ ನೀರು ಕುಡಿದನು ಎನ್ನುವಂತಹ ಒಂದು ವಾಕ್ಯದಲ್ಲಿ ನಾವು ಕರ್ತರಿ ಪ್ರಯೋಗ ಯಾವುದು ಅಂತ ಹೇಳ್ಬೋದು ಅಂದರೆ ಕರ್ತೃಪದ ಗೋಪಾಲ, ಕುಡಿದನು ಎನ್ನುವಂತಹ ಪ್ರಧಾನವಾದಂತಹ ಒಂದು ಪದವನ್ನು ನೋಡ್ತೀವಿ. ಆದ್ದರಿಂದ ಇದೊಂದು ಕರ್ತರಿ ಪ್ರಧಾನವಾದಂತಹ ಕರ್ತರಿ ಪ್ರಧಾನ ವಾಕ್ಯ ಅಂತಲೇ ಹೇಳ್ತೀವಿ. ಇನ್ನು ನೆಕ್ಸ್ಟು ಕರ್ಮಣಿ ಅಂದರೆ ಏನು ಅಂತ ನೋಡೋಣ. ಕರ್ಮಣಿ ಅಂದರೆ ಕರ್ಮಪದ ಪ್ರಧಾನವಾಗಿದ್ದು ಕರ್ಮಪದವು ಕರ್ತೃಪದ ಕರ್ಮಪದ ಸ್ಥಾನದಲ್ಲಿ ಇದ್ದು ತೃತೀಯ ವಿಭಕ್ತಿಯಾದಂತಹ ಇಂದ ಪ್ರಥಮ ವಿಭಕ್ತಿಯಾದಂತಹ ವು, ಧಾತು ಅಲ್ಪಡು ಪ್ರತ್ಯಯವು ಕಾಲಾನುಕ್ರಮವಾಗಿ ಸೇರಿಸಲ್ಪಟ್ಟಿರುತ್ತೆ. ನೋಡಿ, ಕರ್ತೃಪದ ಅಂದರೆ ಪ್ರಧಾನವಾಗಿ ಇರುತ್ತೆ. ಕರ್ತೃಪದ ಇಲ್ಲಿ ಕರ್ಮಪದ ಪ್ರಧಾನವಾಗಿ ಇರುತ್ತೆ. ಎಲ್ಲಿ ಅಂದರೆ ಕರ್ಮಣಿ ಪ್ರಯೋಗದಲ್ಲಿ. ಹಾಗೆಯೇ ಕರ್ಮಪದವು ಕರ್ತೃಪದ ಇರುತ್ತೆ, ಕರ್ತೃಪದದ ಸ್ಥಾನದಲ್ಲಿ ಕರ್ಮಪದ ಇರುತ್ತೆ. ಹಾಗೆಯೇ ತೃತೀಯ ವಿಭಕ್ತಿಯಿಂದ ಮತ್ತು ಪ್ರಥಮ ವಿಭಕ್ತಿ ವು ಇರುತ್ತೆ. ಧಾತು ಅಲ್ಪಡು ಪ್ರತ್ಯಯವು ಕಾಲಾನುಸಾರ ಸೇರಿಸಲ್ಪಟ್ಟಿರುತ್ತೆ. ಉದಾಹರಣೆ ನೋಡಿದಾಗ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಉದಾಹರಣೆ ನೋಡಿ, ಒಂದನೇದು, ರಾಘುನಿಂದ ಹಣ್ಣು ತಿನ್ನಲ್ಪಟ್ಟಿತು. ಈ ವಾಕ್ಯದಲ್ಲಿ ರಾಘು ಅನ್ನುವಂತಹದ್ದು ಕರ್ತೃಪದ, ತಿನ್ನಲ್ಪಟ್ಟಿತು ಅನ್ನೋದು ಕ್ರಿಯಾಪದ. ಏನನ್ನ ತಿನ್ನಲ್ಪಟ್ಟಿತ್ತು? ಹಣ್ಣು ಎನ್ನುವಂತಹದ್ದು ಕರ್ಮಪದ. ಇಲ್ಲಿ ನಾವು ಕರ್ತೃಪದ ನೋಡ್ತಾ ಇದ್ವಿ, ಕ್ರಿಯಾಪದ ನೋಡ್ತಾ ಇದ್ವಿ, ಕರ್ಮಪದ ನೋಡ್ತಾ ಇದ್ವಿ. ಈ ರೀತಿಯಾಗಿ ಕರ್ತೃಪದ ಕರ್ಮಪದದ ಸ್ಥಾನದಲ್ಲಿದ್ದು, ಈ ಕರ್ತೃಪದ ಏನಿದೆ ಇದು ಕರ್ಮಪದದ ಸ್ಥಾನದಲ್ಲಿ ನಿಂತು ವಿಭಕ್ತಿ ಪ್ರತ್ಯಯವನ್ನು ನಾವು ನೋಡೋದಾದರೆ ತಿನ್ನಲ್ಪಟ್ಟಿತು ವು ಎನ್ನುವಂತಹ ಪ್ರತ್ಯಯವನ್ನು ಕೂಡ, ಇಂದ ಎಂತಕ್ಕಂತಹ ವಿಭಕ್ತಿ ಪ್ರತ್ಯಯವನ್ನು ಕೂಡ ನಾವು ನೋಡ್ತೀವಿ. ತಿನ್ನಲ್ಪಟ್ಟಿತು ಅನ್ನುವಂತಹ ಒಂದು ಧಾತು ಪ್ರತ್ಯಯವನ್ನು ಕೂಡ ನೋಡ್ತೀವಿ. ಕರ್ತೃಪದ ಯಾವುದು? ರಾಮನಿಂದ. ಹಣ್ಣು ಕರ್ಮಪದ, ತಿನ್ನಲ್ಪಟ್ಟಿತು ಎನ್ನುವಂತಹದ್ದು ಕ್ರಿಯಾಪದ. ಇದೇನು ಮಾಡ್ತಾ ಇದೆ ಅಂದರೆ ಈ ಕರ್ಮಪದ ಏನಿದೆ ಕರ್ತೃವಿನ ಸ್ಥಾನದಲ್ಲಿ ನಿಂತು ನಿಲ್ಲಿಸಿ ತೃತೀಯ ವಿಭಕ್ತಿಯಾದಂತಹ ರಾಮನಿಂದ ಎನ್ನುವಂತಹ ಒಂದು ವಾಕ್ಯವನ್ನು ನಾವು ರಾಮನಿಂದ ಎನ್ನುವಂತಹ ವಿಭಕ್ತಿ ಪ್ರತ್ಯಯವನ್ನು ನೋಡ್ತೀವಿ. ಹಾಗೆ ತಿನ್ನಲ್ಪಟ್ಟಿತು ಅನ್ನುವಂತಹ ಒಂದು ಧಾತುವನ್ನು ನೋಡ್ತೀವಿ. ವು ಎನ್ನುವಂತಹ ಪ್ರಥಮ ವಿಭಕ್ತಿ ಪ್ರತ್ಯಯವನ್ನು ಕೂಡ ನೋಡ್ತೀವಿ. ಇಂತಹ ವಾಕ್ಯವನ್ನು ನಾವು ಕರ್ಮಿಣಿ ವಾಕ್ಯ ಅಂತ ಹೇಳ್ತೀವಿ. ಎರಡನೇ ಉದಾಹರಣೆ ನೋಡಿ, ಗೀತಳಿಂದ ನೃತ್ಯ ಕಲಿಯಲ್ಪಟ್ಟಿತು. ಗೀತಳಿಂದ ನೃತ್ಯ ಕಲಿಯಲ್ಪಟ್ಟಿತು. ನೋಡಿ, ಇದು ಕರ್ತೃಪದ, ಕರ್ಮಪದ, ಕ್ರಿಯಾಪದ. ಇಲ್ಲಿ ಕರ್ತೃಪದವಿನ ಸ್ಥಾನದಲ್ಲಿ ನಿಂತು ಈ ಒಂದು ಕರ್ಮಪದ ಏನಿದೆ ತೃತೀಯ ವಿಭಕ್ತಿಯಾದ ಇಂದ ಕಲಿಯಲ್ಪಟ್ಟಿತು ಅನ್ನೋ ಧಾತು ಪ್ರತ್ಯಯವನ್ನು ಕೂಡ ನೋಡ್ತೀವಿ. ನೆಕ್ಸ್ಟು, ಗೋಪಾಲನಿಂದ ನೀರು ಕುಡಿಯಲ್ಪಟ್ಟಿತು. ಗೋಪಾಲ ಎನ್ನುವಂತಹದ್ದು ಕರ್ತೃಪದ, ಇಂದ ಎನ್ನುವಂತಹ ಪ್ರತ್ಯಯ ಬಂದಿದೆ ಇಲ್ಲಿ. ತೃತೀಯ ವಿಭಕ್ತಿಯ ಪ್ರತ್ಯಯ, ಗೋಪಾಲನಿಂದ ತೃತೀಯ ವಿಭಕ್ತಿ ಪ್ರತ್ಯಯವನ್ನು ನೋಡ್ತಾ ಇದ್ವಿ. ಹಾಗೆಯೇ ನೀರು ಕುಡಿಯಲ್ಪಟ್ಟಿತು ಎನ್ನುವಂತಹ ಪಟ್ಟಿತು ಎನ್ನುವಂತಹ ಒಂದು ಧಾತು ಕೂಡ ನೋಡ್ತಾ ಇದ್ವಿ. ಇಂತಹ ವಾಕ್ಯಗಳನ್ನೇ ನಾವು ಕರ್ಮಿಣಿ ಪ್ರಯೋಗಿ ಆಗಿರ್ತಕ್ಕಂತಹ ವಾಕ್ಯ ಅಂತ ಗುರುತು ಮಾಡ್ತೀವಿ. ನೋಡಿ, ಇನ್ನೊಂದ್ಸಲ ನಾನು ಎಲ್ಲವನ್ನು ಕೂಡ ರಿವೈಸ್ ಮಾಡ್ತಾ ಇದ್ದೀನಿ. ಕರ್ತರಿ ಕರ್ಮಣಿ ಪ್ರಯೋಗ ಅಂದರೆ ವಾಕ್ಯಗಳಲ್ಲಿ ನಾವು ಕರ್ತರಿ ಕರ್ಮಣಿ ಪ್ರಯೋಗವನ್ನು ಯಾವ ರೀತಿಯಾಗಿ ಗುರುತು ಮಾಡೋದು ಅಂದರೆ, ಕರ್ತರಿ ವಾಕ್ಯದಲ್ಲಿ ಕರ್ತೃಪದ ಪ್ರಧಾನವಾಗಿ ಇರುತ್ತೆ. ಅಂತಹ ವಾಕ್ಯಗಳೆಲ್ಲವೂ ಕೂಡ ಕರ್ತರಿ ಪ್ರಯೋಗದಲ್ಲಿಯೇ ಇರ್ತವೆ. ಉದಾಹರಣೆಗೆ, ರಾಘು ಹಣ್ಣು ತಿಂದನು, ಗೀತಾ ನೃತ್ಯ ಕಲಿತಳು, ಗೋಪಾಲ ನೀರು ಕುಡಿದನು. ಇಲ್ಲಿ ನೋಡ್ತಾ ಇದ್ದೀವಿ ನಾವು ವಾಕ್ಯದಲ್ಲಿ ಕರ್ತೃಪದ ಏನಿದೆ, ಈ ಕರ್ತೃಪದನೇ ಇಲ್ಲಿ ಕೂಡ ಪ್ರಧಾನವಾಗಿ ಇದೆ. ಇದನ್ನೇ ನಾವು ಈ ವಾಕ್ಯಗಳನ್ನೇ ನಾವು ಕರ್ತರಿ ವಾಕ್ಯಗಳು ಅಂತ ಹೇಳೋದು. ಹಾಗೆಯೇ ಗೀತಾ ನೃತ್ಯ ಕಲಿತಳು. ಇಲ್ಲಿ ಗೀತಾ ಯಾರು ನೃತ್ಯ ಕಲಿತಿದ್ದು? ಗೀತಾ ಕಲಿತಳು ಎನ್ನುವಂತಹ ಪ್ರಧಾನವಾದಂತಹ ಒಂದು ಪದವನ್ನು ಕೂಡ ನೋಡ್ತೀವಿ. ಗೋಪಾಲ ನೀರು ಕುಡಿದನು, ಗೋಪಾಲ ಕರ್ತೃಪದ, ಕುಡಿದನು ಎನ್ನುವಂತಹ ಕರ್ತರಿ ಪ್ರಯೋಗವನ್ನು ನೋಡ್ತೀವಿ. ನೆಕ್ಸ್ಟು ಕರ್ಮಿಣಿ ಅಂದರೆ ಕರ್ಮಪದ ಪ್ರಧಾನವಾಗಿದ್ದು ಕರ್ಮಪದವು ಕರ್ತೃಪದ ಕರ್ಮಪದ ಸ್ಥಾನದಲ್ಲಿ ನಿದ್ದು. ನೋಡಿ, ಇಲ್ಲಿ ಕೂಡ ಕರ್ಮಪದ ಪ್ರಧಾನವಾಗಿರುತ್ತೆ, ಅಲ್ಲಿ ಕರ್ತೃಪದ ಪ್ರಧಾನವಾಗಿರುತ್ತೆ. ಇಲ್ಲಿ ಕರ್ಮಪದ ಪ್ರಧಾನವಾಗಿದ್ದು ಕರ್ಮಪದವು ಕರ್ತೃಪದ ಕರ್ಮಪದ ಸ್ಥಾನದಲ್ಲಿ ಇದ್ದು, ಕರ್ತೃಪದ ಕರ್ಮಪದದ ಸ್ಥಾನದಲ್ಲಿ ಇದ್ದು ತೃತೀಯ ವಿಭಕ್ತಿಯಿಂದ ಪ್ರಥಮ ಮತ್ತು ಪ್ರಥಮ ವಿಭಕ್ತಿ ಉ ಧಾತು ಇರ್ತಕ್ಕಂತಹ ಅಲ್ಪಡು ಪ್ರತ್ಯಯವು ಕೂಡ ಕಾಲಾನುಸಾರ ಕ್ರಮವಾಗಿ ಸೇರಿಸಲ್ಪಟ್ಟಿರುತ್ತೆ. ಉದಾಹರಣೆಗೆ ರಾಘುನಿಂದ ಹಣ್ಣು ತಿನ್ನಲ್ಪಟ್ಟಿತ್ತು, ಗೀತಾಳಿಂದ ನೃತ್ಯ ಕಲಿಯಲ್ಪಟ್ಟಿತ್ತು, ಗೋಪಾಲನಿಂದ ನೀರು ಕುಡಿಯಲ್ಪಟ್ಟಿತ್ತು. ಇಲ್ಲಿ ಎಲ್ಲ ಕಡೆಯೂ ಕೂಡ ನಾವು ಇಂದ ಎನ್ನುವಂತಹ ತೃತೀಯ ವಿಭಕ್ತಿ ಪ್ರತ್ಯಯವನ್ನು ನೋಡ್ತಾ ಇದ್ವಿ. ಅದೇ ರೀತಿಯಾಗಿ ಪಟ್ಟಿತು, ಕಲಿಯಲ್ಪಟ್ಟಿತ್ತು, ತಿನ್ನಲ್ಪಟ್ಟಿತು ಎನ್ನುವಂತಹ ಧಾತು ಪ್ರತ್ಯಯವನ್ನು ನೋಡ್ತಾ ಇದ್ವಿ. ಅದೇ ರೀತಿಯಾಗಿ ಪ್ರಥಮ ವಿಭಕ್ತಿಯಾದಂತಹ ಊ ಎನ್ನುವಂತಹ ಪ್ರತ್ಯಯವನ್ನು ಕೂಡ ನಾವು ನೋಡ್ತಾ ಇದ್ವಿ. ನೋಡಿ, ಪ್ರಥಮ ಊ ವಿಭಕ್ತಿ, ಹಣ್ಣು, ನೃತ್ಯ, ನೀರು, ಇಲ್ಲಿ ಕೂಡ ನಾವು ಊ ಎನ್ನುವಂತಹ ಪ್ರಥಮ ವಿಭಕ್ತಿ ಪ್ರತ್ಯಯವನ್ನು ನೋಡ್ತಾ ಇದ್ವಿ. ಇಂತಹ ವಾಕ್ಯಗಳನ್ನೇ ನಾವು ಕರ್ತರಿ ಪ್ರಯೋಗ ವಾಕ್ಯಗಳು ಅಂತ ಹೇಳೋದು.